ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇವಾಗ ಒಂದು ಹಾವು ಸಂರಕ್ಷಣೆಗೆ ಹೋಗ್ತಾ ಇದ್ದೀವಿ. ಹಾವು ಸಂರಕ್ಷಣೆ ಎಲ್ಲಿ ಅಂದ್ರೆ ಇವಾಗ ನಮ್ಮ ಕೆ ಕೆ ಹುಂಡಿ ಗ್ರಾಮದಲ್ಲಿ, ಕೆ ಕೆ ಹುಂಡಿ ಗ್ರಾಮ ಒಂದು ತೋಟದ ಮನೆಯಲ್ಲಿ. ಇವಾಗ ಇದು ತೋಟದ ದಾರಿ ಹೋಗ್ತಾ ಇರೋದು ನೋಡಿ, ರೋಡೆಲ್ಲ ಹೆಂಗಿದೆ. ಇವಾಗ ಇಷ್ಟೊತ್ತನ ರಾತ್ರಿಲಿ ನಾನು ನಮ್ಮ ಸೂರಿ ಅಂದ್ರೆ ನಮ್ಮ ಫ್ರೆಂಡೇ ಅವನು, ಪಾಪ ಎಷ್ಟೊತ್ತನ ರಾತ್ರಿಲಿ ಕರೆದ್ರು ಬರ್ತಾನೆ. ಹಂಗೆ ಹೋಗ್ಬೇಕಾದ್ರೆ ದಾರಿಲಿ ಒಂದು ಹಾವು ಸಿಕ್ತು ನೋಡಿ. ಇದು ರಾಮ ಬಣ್ಣದ ಹಾವು ಅಂದ್ಬಿಟ್ಟು ನೈಟ್ ಸಂಚಾರಿ. ಫ್ರೆಂಡ್ ನೋಡಿ, ಹೋಗ್ಬೇಕಾದ್ರೆ ಒಂದು ಹಾವು ಸಿಕ್ತು ರೋಡಲ್ಲಿ. ಅದು ಆಭರಣದ ಹಾವು ಅಂತಾರೆ, ಅದು ಕೆಲವರು ರಾಮ ಬಣ್ಣದ ಹಾವು ಅಂತಾರೆ, ಅದು ಆಭರಣದ ಹಾವು. ಅದೇನು ವಿಷಯ ಇಲ್ಲ, ನೈಟ್ ಸಂಚಾರಿ ಅದು. ಇವಾಗ ಆಹಾರ ಹುಡಿಕೊಂಡು ಹೋಗ್ತಾ ಇದೆ. ಇವಾಗ ನಾವಿರೋ ಜಾಗಕ್ಕೆ ಹೋಗಿ ನೋಡೋಣ ಅಲ್ಲಿ ಯಾವ ಇದೆ ಅಂದ್ಬಿಟ್ಟು. ಅವರು ಮಂಡಲ್ದಾವಿ ಅಂತ ಹೇಳಿದ್ದಾರೆ, ಹೋಗಿ ನೋಡಿದ್ರೆ ಗೊತ್ತಾಗೋದು. ಮುಂದೆ ಹೋಗೋಣ ಬನ್ನಿ. ನೋಡಿ, ಇನ್ನೂ ದಾರಿ ಸ್ವಲ್ಪ ದೂರ ಐತೆ, ಹೋಗ್ತಾ ಇದೀವಿ. ಎಲ್ಲ ನೈಟು ಎಲ್ಲ ಕಲ್ಲು ಮುಳ್ಳು, ರೋಡ್ ಮಾತ್ರ ಸರಿ ಇರಲ್ಲ. ತೋಟದ ದಾರಿಗಳು ಅಂದ್ರೆ ಹಂಗೇನೆ. ಅಣ್ಣ, ಯಾರು ನೋಡಿದ್ರಿ ಫಸ್ಟ್ ಅದು?
ಈ ತೋಟದಲ್ಲಿ
ಎಲ್ಲ ಐತೆ ಅದು?
ಮುಳುಗದ ಸುಮಾರು ಒಂದು ಅರ್ಧ ಗಂಟೆ ಆಯ್ತು.
ಹೌದಾ? ಹ್ಮ್
ಟಾಸ್ ಮಾಡ್ಲಿ ಯಾನ ಗೊತ್ತಿಲ್ಲ ಅಂತ ಟಾಸ್ ಮಾಡ್ಲಾ ಅಂತೀನಿ.
ಹಾಂ, ಎಲ್ಲಿ?
ಅಲ್ಲಿ.
ಓಹೋ, ಮಂಡಲದ ಕಣ.
ಹ್ಞೂ
ಅಲ್ಲಿ ಹೆಂಗಪ್ಪ ಇವಾಗ?
ಇಲ್ಲಿ ಬಂದು ನಾಯಿ ಕಟ್ಟಾಕಿದೆ, ಸದ್ದು ಮಾಡ್ತು.
ಹಾಂ ಹ್ಞೂ
ಹ್ಞೂ
ಹಂಗೆ ಹೋಗಿ ಹಂಗೆ ಪುನಃ ಇಲ್ಲಿ ಬಂತು, ಕಿರ್ಚ್ಬಿಡ್ತು.
ಹಾಂ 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 ಹಂಗೆ ಅಣ್ಣ ಸೌಂಡ್ ಮಾಡುತ್ತೆ.
ಭಾಳ ಸೌಂಡು ಬಾಯ್.
ಹ್ಞೂ
ಯಾವ ಕಡೆಗೆ ಗೊತ್ತಾಗಿತ್ತು.
ಕಡೆಗೆ ಹೋಗೋವತ್ತು
ಭಾರಿ ಜೋರಾಗದ.
ಜೋರಾಗಿ ಹಂಗೇನದು, ಹಂಗೆ ಅದು.
ಹ್ಞೂ ಏಯ್ ಒಳಕ್ಕೆ ಹೋಗು ನೀನು.
ಹ್ಞೂ
ಮತ್ತೆ ತಗೊಳ್ಳಿ. ಇದು ಡೇಂಜರ್, ಅದು ಡೇಂಜರ್ ಅದು.
ಹ್ಞೂ ಅರ್ಧ ಗಂಟೆಯಿಂದ ಅಲ್ಲಿ ಅದ. ಚು ಚು ಚು. ಹ್ಞೂ, ಅಲ್ಲಿ ಅಲ್ಲಿ ಅದೇ ಬಾಲ.
ಇದೆ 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 ಅದೇ ಅದೇ
ಬಾಲ.
ಹ್ಞೂ, ಅದೇ ಅದು ಐತೆ.
ಇದೆ ಇದೆ ಬಾಲ. ಅದೇ ಅದೇ ಅದೇ. ಅಯ್ಯಯ್ಯೋ, ಕಡೆ ಒಳಕ್ಕೆ ಹೋಯ್ತು.
ಒಳಕ್ಕೆ ನುಗ್ಬಿಡ್ತು.
ಹ್ಞೂ
ಹಾಂ, ಆ ಕಡೆ ಹೋಯ್ತು.
ಹ್ಞೂ
ಅಲ್ಲಿ ಮುಂದೆ ಹೊಂಟೋಗಿದ್ರೆ ಒಳಕ.
ಹಾಂ, ಆತಪ್ಪ ಆತಪ್ಪ ಹೋಗೋದಂತಪ್ಪ ನಮ್ಮದು. ಇಲ್ಲಿ ಬತ್ತಾದಕ್ಕ ಈ ಬೇವ್ರ ಕಡೆ. ಹಾಂ, ಇಲ್ಲಿ ಬತ್ತಾ ಇಲ್ಲಿ.
ಎಂತ ಹೋಯ್ತದ?
ಹಿಡ್ಕೊ ನಿಂತ್ಕೋ ನಿಂತ್ಕೋ.
ಈಗ ಈ ಚರಿ ಹಾಕಬೇಕಣ. ಇಲ್ಲಿ ಈಗ ಅದೇ ಅಲ್ಲಿ ಕರಿತಾಯ.
ಇರ್ನ ನಾಯಿ ಆ ಡಬ್ಬ ಎತ್ಕೊಂಡ್ಬಿಡೆ
ಹ್ಞೂ ಇಪ್ಪತ್ತೈತಿ.
ಡಬ್ಬ ಎತ್ಕೊ ಬಾ ಮದ.
ಹಾಂ ಹಾಂ ಎಷ್ಟ ಬಂತ ನೋಡೋಣ.
ಇದು ಚೂರು ಐರ್ ಬಿಡ್ಸ್ಬೇಕ ನಂಗ.
ಹೋಯ್ತ ಬೇಲೆ ಕೊಟ್ಟೈತ,
ಹೊಟ್ಟೆ ಇಟ್ಕಣ.
ಬೇಲೆ ಕೊಟ್ಟೈತ. ಹ್ಞೂ ಬೇಲೆ ಕೊಟ್ಟೈತ ಬೇಲೆಗೆ.
ಅದೊಂದು ಚೂರು ಐರ್ ಬಿಡ್ಸ್ ಮದ ನಂಗ. ಇದಿದ್ ಬಾ, ಇದು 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 ಬಾ. ಅದೇ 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 ಇದು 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 ಮೆದ್ಗ ಓ ಚೂರು ಕಡೆ ಬೋಕ್ಸು.
ಗುರು. ಡಬ್ಬ ಸ್ಟ್ರೈಟ್ ಮಾಡು ಗುರು.
ಡಬ್ಬ
ಡಬ್ಬ ಸ್ಟ್ರೈಟ್ ಮಾಡು,
ಟೈಟ್ ಮಾಡ ಡಬ್ಬ.
ಇರು ಇರು.
ಹಂಗೆ ಇಟ್ಕೋಬೇಕು ಲೈಟು.
ಲೈಟ್ ಕೊಡ್ತೀನಿ, ಲೈಟ್ ಬೇಕಾರ.
ಹಿಡ್ಕ ಒಳ್ಳೆ ಜಾಕ್ ಬಂದೆ ಬೇಲೆ ಕೊಟ್ಟೈತ.
ಹಿರ್ಕಟ್ಟ ಹಾಕೋ ಲೈಟ.
ಹ್ಮ್
ಡಬ್ಬ ಹಿಡ್ಕೊ ಲೈಟ.
ಹ್ಮ್ ಕಿರ್ಚುತ್ತ.
ಡಬ್ಬ ಸ್ಟ್ರೈಟ್ ಮಾಡಿದೆ ಕ್ಯಾಪ್
ಹಾ
ಹ್ಮ್ ಹ್ಮ್
ಅಣ್ಣ
ಕ್ಯಾಪು ಕ್ಯಾಪ್ ತಕ.
ಕ್ಯಾಪ್ ಇಲ್ಲದ ಕ್ಯಾಪ್.
ಗುರುಜಿ.
ಏಯ್
ತೋರ್ಸ್ ಡಬ್ಬ ಹೆಲ್ಮೆಟ್ ಮುಂದೆ.
ಭಾರಿ ಸುಸ್ತಾಗೋಯ್ತು, ಭಾರಿ ಸುಸ್ತಾಗೋಯ್ತು.
ಎಷ್ಟೈಟ್ ಮಾಡ, ಎಷ್ಟೈಟ್ ಮಾಡ್ಕೊಡ, ಎಷ್ಟೈಟ್ ಮಾಡ್ಕೊಡ.
ತಮಾಷೆ ಕಣ.
ಒಂದು ಆರ್ಡರ್ ಗಡಿ ಕೊಡ್ಲೆ ಅಮುಕ್ ಇಟ್ಕೊಂಡಿರ್ತಾನೆ.
ಗುರು
ಹ್ಮ್
ಹ್ಞೂ ಸದಗ್ತಿ.
ಇರ್ನ ಇರ್ನ ಇರ್ನ
ಓ
ಓ ಶಿವ, ಬಿಟ್ಟು ಲೈಟ್ ಇರ್ಕಾದ್ರೆ ಆಯ್ತು ಕೈಲಿ.
ಪಾಪ ಅವರೇ ಸುಸ್ತಾಗ್ಬಿಟ್ರು, ಅವರೇ ಸುಸ್ತಾಗ್ಬಿಟ್ರು.
ತಮಾಷೆ ಕಣ.
ಹಾಂ
ಹ್ಞೂ ನಿಮ್ ಬ್ಯಾಗ್ ಸದ್ಯ ವಾಲಿ ಬ್ಯಾಗ್
ಹೆಚ್ಚು ಕಮ್ಮಿ ಆದ್ರ
ಈಗಲೂ ಮಾಡ್ಬೇಕಾಯ್ತು.
ನಾಯಿ ದುಡ್ಡು ಕೊಡೋದು ಹೆಚ್ಚಲ್ಲ ಪಾಪ, ಹಿಡ್ಕೋವಾರಲ್ಲ ನಂಗೆ. ನಮ್ಮ ಹೋಟೆಲ್ ಭಯ ಹೊಟ್ಟಿದ್ದ ನೋಡ.
ಏನ ಗೊತ್ತನ, ನೀವ್ ಅಂದ್ರಿ
ಹಾಂ
ಅದೇ ಬೀಳಗದ.
ಹಿಡ್ಕಣ ಹಿಡ್ಕಣ ಅಂತ ಹೊಂಟೋದ್ರ ಇವತ್ತ ನಾಳೆ ಸಿಗುತ್ತಾನೆ, ಇಂಥವು ಎಷ್ಟೋ ಇರ್ಬೋದು.
ಹ್ಮ್ ಹ್ಮ್
ಬಟ್ ಏನಾರ ಒಂದ್ ಆಯ್ತು ಅಂದ್ರ ಪಾಪ ನಿಮ್ಗೂ ಇದು ನಮ್ಗೂ ಇದು.
ಹ್ಮ್
ಏನೋಳೆ ಒಂದ್ ನಂಬಿಕೆನ ನಮ್ಗೊಂದ್ ನಂಬಿಕೆ ಕರೆ ಇರ್ತದ್ರಿ.
ಎಷ್ಟು ಇತ್ತದ.
ನಿಮ್ಗ thanks ಕಣಪ್ಪ. ಈಗ
ನಂಗೆ ಭಾರಿ ಭಯ ಆಗ್ಬಿಟ್ಟಿತ್ತು.
ಬೆ ಬೆಳಗ್ಗೆನಾಗಾದ್ರಣ ಆರಾಮಾಗಿ ಹಿಡಿಬೋದು, ನೈಟ್ ಟೈಮ್ ಅಲ್ವಾ. ಹಾಯ್ ಫ್ರೆಂಡ್, ಇಲ್ಲಿ ನೋಡಿ ಒಂದು ಹಾವು ಸಂರಕ್ಷಣೆ ಮಾಡ್ಕೊಂಡು ಬರವತ್ತಲ್ಲಿ ಬರವತ್ತಲ್ಲಿ ರೋಡಲ್ಲಿ ಒಂದು ಮಣ್ಣವು ಇದೆ. ಇದು ಪಾಪ ರೋಡಲ್ಲೇ ಇದೆ. ಅಕಸ್ಮಾತ್ ಇವಾಗ ಏನಾದರೂ ನಾವು ನೋಡದೆ ಹೋಗಿದ್ರೆ ಇದು ಖಂಡಿತ ಯಾವುದೋ ಲಾರಿಗೋ ಬಸ್ಗೋ ಇಲ್ಲ ಬೈಕೋ ಸಿಗಾಕೊಂಡು ಸತ್ತೋಗೋದು. ಇವಾಗ ಮರಿ ಇದು ಚಿಕ್ಕದು, ಇವಾಗ ಎತ್ತಿ ಇಲ್ಲೇ ಹೊರಗಡೆ ಬಿಟ್ಬಿಡೋಣ, ಹೋಗುತ್ತೆ ಅದು. ನಮ್ಗೆ ಗುದ್ದಿಸ್ಬಿಟ್ಟನು. ಇವಾಗ ಎತ್ತಿದ ಕಾಡಿಗೆ ಫಾರೆಸ್ಟ್ ನೇಚರ್ಗೆ ಬಿಟ್ಬಿಡೋಣ.
ಹಿಂಗೆ ಹೋಗೋದು ಅದು. ನೋಡಿದವ್ರು ಬಾರಿ ಭಯ ಬೀಳ್ತಾರೆ ಬೇರೆಯವ್ರು. ಬೇಲಿ ಸಂದಿಲ್ ಅನ್ಸೋಗ್ಬಿಟ್ಟು.
ಹೋಗ್ತಾ ಇದೆ ನೋಡಿ, ಇವಾಗ ಬಿಟ್ಬಿಡೋಣ, ಹೋಗ್ಲಿ ಇದು. ಹೋಗು ಹೊರಗಡೆ, ಏ ಹೋಗು ಹೋಗು ಇಲ್ಲಿಗೆ ಹೋಗು ಹೋಗು. ಯಾಕಪ್ಪ ಇದು ಇಷ್ಟೊಂದು ಇದ್ರಕಂದಿದು, ಹೋಗಲ್ ಹೋಗ್. ಸ್ಪೀಡಾಗಿ ಹೋಯ್ತಾ ನೋಡು. ಫ್ರೆಂಡ್ ಇವಾಗ ಹೋಗ್ತಾ ಇದೆ, ಹೋಗ್ಲಿ ಪಾಪ ಅದಿರುವಂಥ ಜಾಗಕ್ಕೆ ಹೆಂಗೋ ಸೇಫ್ ಮಾಡಿದ್ದೀನಿ. ಓಕೆ, ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಹಂಗೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಎಲ್ಲರಿಗೂ ಬಾಯ್.